ಸಿದ್ಧರ ನಾಡು ಜೇನುಕಲ್ ಸಿದ್ಧರ ಈ ಬೀಡಿನಲ್ಲಿ ಬಂದು ಹೋಗ್ತಕ್ಕಂಥ ಲಕ್ಷಾಂತರ ಭಕ್ತಾದಿಗಳಿಗೆ ಉತ್ತಮವಾಗಿರ್ತಕ್ಕಂಥ ರಸ್ತೆಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ, ಅಗಲೀಕರಣ ಮಾಡಲಿಕ್ಕೆ ಸುಮಾರು ಐದು ಕೋಟಿ ರೂಪಾಯಿಗಳ ಅಂದಾಜಿನ ವೆಚ್ಚದಲ್ಲಿ ಇವತ್ತು ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಇನ್ನು ಹದಿನೈದು ದಿವಸದೊಳಗಾಗಿ ಈ ರಸ್ತೆಯನ್ನ ಪೂರ್ಣಗೊಳಿಸ್ತಕ್ಕಂಥ, ಜಾತ್ರೆ ಒಳಗೆ ಈ ರಸ್ತೆಯನ್ನ ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಬಹುದಿನಗಳ ಕನಸಾಗಿದ್ದಂತ ಈ ಬೆ ಈ ಬೆಟ್ಟಕ್ಕೆ ಸಿದ್ಧರ ಈ ಹುಣ್ಣಿಮೆ ದಿವಸ ಏನು ಜನಕ್ಕೆ ನೀರಿಗೆ ತೊಂದರೆ ಆಗಿತ್ತು, ಅದನ್ನು ನಿವಾರಣೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಯಗಚಿ ನದಿಯಿಂದ ಪ್ರತ್ಯೇಕವಾಗಿ ನಲವತ್ತು ಕೋಟಿ ರೂಪಾಯಿನ ಅಂದಾಜಿನಲ್ಲಿ ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಮುಗಿಯುವ ಹಂತಕ್ಕೆ ಬಂದು ಮೊನ್ನೆ ದಿವಸ ಜೇನುಕಲ್ ಸಿದ್ದರ ಬೆಟ್ಟಕ್ಕೆ ಎರಡು ಟ್ಯಾಂಕಿಗೆ ನೀರು ತುಂಬಿದೆ. ಇನ್ನು ಸತತವಾಗಿ ನೀರು ಯಗಚಿಯಿಂದ ಬರುತ್ತೆ. ಕೆಲವರಿಗೆ ಯಗಚಿಲ್ ನೀರಿರಲ್ಲ ಅಂತ ಭ್ರಮೆ. ಯಗಚಿ ಇನ್ನು ಹೇಮಾವತಿ ನದಿ ಬತ್ತಿ ಹೋಗ್ಬೋದ ಹೊರತು ಯಗಚಿನಲ್ಲಿ ಎಷ್ಟು ನೀರು ಬರುತ್ತೋ ಅಷ್ಟೂ ನೀರನ್ನ ಯಾವುದೇ ಕಾಮ ಈ ವ್ಯವಸಾಯಕ್ಕೆ ಉಪಯೋಗಿಸೋದಿಲ್ಲ. ಈ ನೀರನ್ನ ಸಂಪೂರ್ಣವಾಗಿ ಬೇಲೂರು ಮತ್ತು ಇಲ್ಲಿಗೆ ಕುಡಿಯೋ ನೀರಿಗೋಸ್ಕರನೇ ಈ ಯೋಜನೆಯನ್ನ ಮಾಡಿಸಿದ್ದೇವೆ. ಅದರಿಂದ ಯಾವುದೇ ಕಾರಣಕ್ಕೂ ಇನ್ಮುಂದೆ ಶಾಶ್ವತವಾದಂತ ನೀರಾವರಿ ಇಲ್ಲಿ ಆಗುತ್ತೆ. ಅದಕ್ಕೋಸ್ಕರಲೇ ಪ್ರತ್ಯೇಕವಾಗಿ ಜೇನುಕಲ್ ಸಿದ್ದರ ಬೆಟ್ಟಕ್ಕೆ ಇವತ್ತು ನೀರನ್ನ ಮೂರು ಟ್ಯಾಂಕ್ ಅನ್ನ ಕಟ್ಟಿದ್ದಾರೆ. ಆ ಮೂರು ಟ್ಯಾಂಕ್ಗಳಿಗೆ ನೀರು ಮತ್ತೆ ಮಂಡಳಿಯವರು ಒಳಗಡೆ ಒಂದು ದೊಡ್ಡ ಸಂಪನ್ನ ಕಟ್ಟಿದ್ದಾರೆ. ಆ ಸಂಪನ್ನ ಪ್ರತಿನಿತ್ಯ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇನ್ ಮುಂದೆ ಆ ಜೇನುಕಲ್ ಸಿದ್ದರ ದಯೆಯಿಂದ, ನಮ್ದಲ್ಲ ದಯೆ ಇದೆ, ಜೇನುಕಲ್ ಸಿದ್ದರ ಆಶೀರ್ವಾದದಿಂದ, ಅವರ ಕೃಪಾ ಕಟಾಕ್ಷದಿಂದ ಇವತ್ತು ಆ ನೀರಾವರಿ ಯಾರ್ಯಾರು ಏನೇನು ಅಡಚಣೆ ಮಾಡಿದ್ರು, ಅಲ್ಲಿ ಒಬ್ರು ರಾಜಕಾರಣಿಗಳು ಅಡಚಣೆ ಮಾಡಿದ್ರು ಇಲ್ಲಿ ಬರ್ತಕ್ಕಂಥ ನೀರಿಗೆ, ಅಲ್ಲಿ ಆಗಲೇ ಬಂದು ನಾ ಮೂರ್ನಾಲ್ಕು ವರ್ಷ ಆಗಿರೋದು, ಅವರು ಅವ್ರ ಸ್ವಾರ್ಥಕ್ಕೆ ಎಲ್ಲೋ ಬಳಸಿಕೆ ಬಿಟ್ರು, ಅದರಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಈಗ ಎಕ್ಸ್ಪ್ರೆ ಎಕ್ಸ್ಪ್ರೆಸ್ ಎಲ್ಲೂ ಕೊಡ್ದಲನೆ ನೇರವಾಗಿ ಇಲ್ಲಿಗೆ ನೀರು ಬರುವಂತ ರೀತಿಯಲ್ಲಿ ಎಸ್ಟಿಮೇಟ್ ಅನ್ನ ಮಾಡಿ ಈಗಾಗಲೇ ಕೆಲಸ ಆಗಿ ನೀರು ಬಂದಿದೆ. ಇದೊಂದು ಶುಭ ಸೂಚನೆ. ರಸ್ತೆಯಿಂದ ಈಗಾಗಲೇ ಆರ್ಚ್ ಇದರವರೆಗೆ ಮುದ್ನಳ್ಳಿ ಕ್ರಾಸ್ ವರೆಗೆ ಆಗಿದೆ. ಅಲ್ಲಿಂದ ಇಲ್ಲಿವರೆಗೆ ಅಗಲೀಕರಣ ಮತ್ತು ಡಾಂಬರೀಕರಣದ ರಸ್ತೆ ಐದು ಕೋಟಿ ರೂಪಾಯಿಗೆ ಮಂಜೂರಾಗಿದೆ. ಮಂಜೂರಾಗಿ ಇವತ್ತು.